ಅದ್ರ ಬಗ್ಗೆ ಹೆಚ್ಚು ಮಾತಾಡಲ್ಲ ನಾನು.
ಹಾಂ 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 ಹಾಂ
ಫಿಲಮ್ ರಿಲೀಸ್ ಆಗಿಬಿಡಲಿ, ಆಮೇಲೆ ಪಾತ್ರ ಏನು ಯಾಕೆ. ಆದರೆ ಪ್ರೊಡ್ಯೂಸರ್ ತುಂಬ ಒತ್ತಡ ಹೇರಿ ನನ್ನನ್ನು ಒಪ್ಪಿಸಿದ್ದು.
ಹ್ಞೂ ಹ್ಞೂ
ನಾನು ಮಾಡೋ ಎಳ್ಳಷ್ಟು ಅಣಿಮಿನಷ್ಟು ಇಷ್ಟ ಇರಲಿಲ್ಲ.
ಹ್ಞೂ
ಅವರು ನೀವಲ್ಲಿ ಇನ್ಯಾರು ಮಾಡಿದ್ರು ನನಗೆ ಸಿನಿಮಾ ಮಾಡೋಕ್ಕೆ ಮನಸ್ಸಿಲ್ಲ ಅನ್ನೋ ರೀತಿ ಮಾತನಾಡಿ ಒಪ್ಪಿಸ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಮಾತ್ರ ಹೇಳ್ತೀನಿ, ಏನು ಪಾತ್ರ ಹೇಗೆ ಏನು that release ಆದಮೇಲೆ.
ಹೌದು. ಬಟ್ ನಿಮ್ಮ ಅಪೀರಿಯನ್ಸ್ ಇರ್ಬೋದು ಸರ್. ಅಂದರೆ ನಾನು ಏನಕ್ಕೆ ಕೇಳಿದೆ ಅಂದರೆ, ಈ ಪಾತ್ರನೇ ಇಷ್ಟು ದಿನ ನೀವು agni sridhar sir ಅಂದರೆ ಸಮಾಜದಲ್ಲಿ ಬೇರೆ ಥರನೇ ಹೆಸರಿರುವಂಥದ್ದು, ಅವರಂದ್ರೆ ಒಂದು ಒಂದು ಇದಿರುತ್ತೆ. ಅದನ್ನ ಬಿಟ್ಟು ನೀವೇನೋ ಒಂದು ಪಾತ್ರ ಮಾಡಿದ್ದೀರಾ ಅಂದ್ರೆ ಏನೋ ಅದ್ರೊಳಗೆ ಏನೋ ಇದೆ ಅಂತಲೇ ಅರ್ಥ, ಆ ತೂಕ ಇದೆ.
ಬಹುಶಃ ನಾನು ಏನಿದ್ದೀನೋ ಅದೇ ಇರ್ಬೋದು, ಭೂಗತ ಜಗತ್ತು ಅಥವಾ ರೈಟರು ಅಥವಾ film maker, activist, will see.
ಹಾಂ ಹಾಂ ಹ್ಞೂ Okay, ಒಟ್ಟಿನಲ್ಲಿ ಪಾತ್ರದ ಬಗ್ಗೆ ನೀವೇನು ಈಗ ಸದ್ಯಕ್ಕೆ ಕೇಳಲ್ಲ. ಹ್ಞೂ ಹ್ಞೂ ಹ್ಞೂ
ಹೇಳಕ್ಕೆ ಒಪ್ಕೊ ನನ್ನ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ನನಗೆ ಕಟ್ಟುವಾದ ನಿಯಮ ಹಾಕ್ಬಿಟ್ಟಿದ್ದಾರೆ.
ಹ್ಞೂ ಓ ಓಕೆ.
ಸೊ ಹಾಗಾಗಿ ನಾನು ಮಾತಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಸರ್, ಲೈಕ್ ಈ ಟ್ರೈಲರಲ್ಲಿ ನೋಡಿರೋ ಮಟ್ಟಕ್ಕಾದರೆ ಸಮಾಜದಲ್ಲಿ ಏನೇನೋ ನಡೀತಿದೆ, ಆದರೂ ಅದು ನಮಗೆ ಗೊತ್ತಿದ್ರು ನಾವು ಸುಮ್ಮನೆ ಇರ್ತೀವಿ ಅನ್ನೋ ಮಟ್ಟಕ್ಕೆ ಒಂದಷ್ಟು ಮಾ ಸಬ್ಜೆಕ್ಟ್ಗಳನ್ನ ತಗೊಂಬಂದು ತೋರಿಸಿದ್ರ. ನಿಮ್ಮದೇ ಕತೆ ಆಗಿರೋದು, ನಿಮ್ಮ ಹತ್ರನೇ ಅದನ್ನು ಕೇಳಬೇಕು. Is it real sir, ಈಗಲೂ ನಡೀತಿದೆ ಅನ್ನೋದು ನಾವು ಹೆಂಗ್ ನೀವು ಹೆಂಗೆ ಹೇಳ್ತೀರಾ ಸರ್ ಆ ಥರ?
ನಾನು ಯಾಕೆ ಹೇಳಿ, ಪೇಪರ್ ಓದಲ್ವಪ್ಪ?
ಹ್ಞೂ
ನಾವು ನಿಮ್ಮ ವಯಸ್ಸಿನಲ್ಲಿ ಇದ್ದಾಗ ಡೈಲಿ ಪೇಪರ್ ಓದ್ತಿದ್ವಿ, ನೀವೆಲ್ಲ ಓದ್ತಿರೋ ಹಾಗೆ.
ಹೌದು.
ವಾರಕ್ಕೊಂದು ಒಂದು ಸರಿ ಅದು ಬಂದೇ ಬರುತ್ತೆ. ಯಾವುದೋ ಊರಿನಲ್ಲಿ ಬಲಿ ಕೊಡೋಕ್ಕೆ ಮಕ್ಳು ಎಳ್ಕೊಂಡು ಹೋಗಿದ್ರು, ಅಥವಾ ಹೆಣ್ಮಕ್ಳನ್ನ ಕೊಟ್ಟರು, ತಾಯಿ ತಂದೆನೇ ಇಬ್ಬರು ಹೆಣ್ಮಕ್ಳನ್ನ ಕೊಟ್ಟರು, ಸ್ವಂತ ತಾಯಿ ತಂದೆ ತಮ್ಮ ಮಕ್ಕಳನ್ನ ದೇವರನ್ನ ಸಂಪ್ರೀತಗೊಳಿಸೋದಕ್ಕೆ ಕೇರಳದಲ್ಲಿ ಒಬ್ಬ ಡಾಕ್ಟರ್ ದಂಪತಿಗಳು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ಅಲ್ಲಂತೂ ನಾರ್ತ್ ಇಂಡಿಯಾ ಕಾಮನ್ ಆಗಿ ನಡೀತಾ ಇದೆ. ಪೇಪರಲ್ಲಿ ಬರ್ತಾ ಇದೆಯಲ್ಲ, ನಾನು ಹೇಳ್ತೀನಿ ಅಂತ ಯಾಕೆ ನಂಬ್ಕೊಳ್ತೀರಿ?
ಹ್ಞೂ ಹ್ಞೂ
ಅದನ್ನು ಹಿಂದೆ ಬಿದ್ದೋಗಿ ಆ ಜಾಡಿ ಹಿಂದೆ ಹೋಗಿ ಗೊತ್ತಾಗತ್ತಾಗ ಏನೇನಿದೆ ಅಂತ.
ಹ್ಞೂ ಹ್ಞೂ ನೀವು ಇದನ್ನ ಹೆಂಗೆ ಸರ್ ರಿಸರ್ಚ್ ಮಾಡಿ ಬರ್ದಿರುವಂಥದ್ದು?
ರಿಸರ್ಚ್ ಅಲ್ಲ, ನನಗೆ ನಾನು ಒಂದು ಕಡೆ ಭೂಗತ ಜಗತ್ತಿನಲ್ಲಿ ಹೆಸರು ಮಾಡಿದ್ದವನು, ಇನ್ನೊಂದು ಕಡೆ ಪತ್ರಿಕೆ ನಡೆಸ್ತಾ ಇದ್ದವನು, ಇನ್ನೊಂದು ಕಡೆ ಆ್ಯಕ್ಟಿವಿಸ್ಟು, ಇನ್ನೊಂದು ಕಡೆ ಫಿಲ್ಮ್ ಮೇಕರ್.
ಹ್ಞೂ ಹ್ಞೂ
ನೂರಾರು ಬಗೆಯ ಜನಗಳು ನಮಗೆ ಬರ್ತಾ ಇರ್ತಾರೆ.
ಹ್ಞೂ
ಸುಮಾರು ಹತ್ತು ವರ್ಷಗಳ ಹಿಂದೆ ಒಬ್ಬಳು ವೇಶ್ಯೆಯ ಮೂಲಕ ಈ ಸಂಗತಿಗಳು ನನಗೆ ಗೊತ್ತಾಗ್ತವೆ. ಅದು ನೇರವಾಗಿ ಆತ ಹೇಳೋ ಯಾಕೆ ಹೇಳೋದಿಲ್ಲ, ಇಂಥ ವ್ಯಕ್ತಿ ಹತ್ರ ಹೋದರೆ ನಾವು ಮತ್ತೆ ಈ ವೃತ್ತಿಗೆ ಬರೋಕ್ಕಾಗೋದಿಲ್ಲ ಅಂತ.
ಹ್ಞೂ
ಯಾಕೆ ಅಂತ ಹೇಳಿದ್ರೆ ಅವ್ರನ್ನ ಅವ್ರು ಸೆಟ್ಲು ಮಾಡಿಸಿಬಿಡ್ತಾರೆ, ಅಷ್ಟು ಹಣ ಕೊಡ್ತಾರೆ.
ಓ
ಆಮೇಲೆ ಯಾಕಮ್ಮ ನಿಂಗೆ ಸಿಗಲ್ವ ಅವರು, ಅವ್ರು ಸಿಗೋದು ಬಿಟ್ಬಿಡ್ತಾರೆ ಸರ್. ಹೆಂಗೆ ಬಿಟ್ಬಿಡ್ತಾರೆ?
ಹ್ಞೂ
ಅಟ್ಲೀಸ್ಟ್ ವೃತ್ತಿ ಬಿಡ್ಬೋದು, ನಿಂಗೆ ಸಿಗೋದನ್ನ ಯಾಕೆ ಬಿಡ್ತಾರೆ ಅಂತ ಹೇಳಿದಾಗ ಮುಖ ಕಪ್ಪಿಡುತ್ತೆ. ಆಗ ನಮ್ಮ ಕತೆಗಳು ಗೊತ್ತಾಗ್ತವೆ.
ಹ್ಞೂ ಹ್ಞೂ.